ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ನಿನ್ನೆ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಸಹಯೋಗದಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಗಣ್ಯರು ಕಾರ್ಯಕ್ರಮ ಉದ್ಘಾಟಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಂಟಿ ನಿರ್ದೇಶಕ ದೇವರಾಜು, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ರಾಮ್ಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
2014ರಲ್ಲಿ
ಬಳಿಕ ಸಚಿವ ಕೆಎಚ್ ಮುನಿಯಪ್ಪ, ಪಿಎಂ ವಿಶ್ವಕರ್ಮ ಯೋಜನೆ ಕೇಂದ್ರ ಸರ್ಕಾರದ ಉತ್ತಮ ಯೋಜನೆಯಾಗಿದೆ. ಈ ಯೋಜನೆಯಡಿ ರಾಜ್ಯದಲ್ಲಿ 1 ಲಕ್ಷ ಕುಟುಂಬಗಳಿಗೆ ಸಬ್ಸಿಡಿ ಸಾಲ ನೀಡಿದ್ದು, ಇದರಿಂದ 1 ಲಕ್ಷ ಉದ್ಯಮಗಳು ಸ್ಥಾಪನೆಯಾಗಿ 8 ಲಕ್ಷ ಜನರ ಬದುಕು ಕಟ್ಟಿಕೊಳ್ಳಲು ಸಹಕಾರಿಯಾಗಿದೆ. ಯುವ ಜನತೆ ಸ್ವಉದ್ಯೋಗ ಕೈಗೊಳ್ಳಲು ಈ ಯೋಜನೆ ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ಆಸಕ್ತಿ ಯಾವ ರೀತಿ ಪ್ರಾಡಕ್ಟ್ ತಯಾರಾಗಬೇಕು, ಅದನ್ನು ಯಾವ ರೀತಿ ಮಾರ್ಕೆಟ್ ಮಾಡಬೇಕು. ಮಾರ್ಕೆಟ್ ಮಾಡಿದರೆ ಬ್ಯಾಂಕ್ ಅವರು ಇವತ್ತು 1 ಲಕ್ಷ ತಗೊಂಡು ನಾಳೆ 1 ಲಕ್ಷ, 2 ಲಕ್ಷ ಕೊಡ್ತಾರೆ, 5 ಲಕ್ಷ ಕೊಡ್ತಾರೆ, 10 ಲಕ್ಷ ಕೊಡ್ತಾರೆ. ನಿಮ್ಮ ಪ್ರತಿಭೆ ಮೇಲೆ, ನೀವು ಮಾಡಿದ್ರ ಮೇಲೆ ಕೊಡ್ತಾರೆ. ಆದ್ದರಿಂದ ನಾನು ಇಲಾಖೆ ಮುಖ್ಯಸ್ಥರಿಗೆ ಏನು ಹೇಳ್ತೇನೆ ಅಂದರೆ, ಇದು ಕೇಂದ್ರ ಸರ್ಕಾರದ ಯೋಜನೆ, ಬಹಳ ಒಳ್ಳೆಯ ಯೋಜನೆ. ಆದ್ದರಿಂದ ನೀವು ಇದು ಸದುಪಯೋಗ ಮಾಡ್ಕೋಬೇಕು. ಮಾರ್ಕೆಟ್ ಮಾಡೋದಕ್ಕೊಂದು ವ್ಯವಸ್ಥಿತವಾದಂಥ ವ್ಯವಸ್ಥೆ ಆಗುತ್ತೆ. ಮಾರ್ಕೆಟ್ ಆದರೆ ಅವರು ತಯಾರು ಮಾಡಿದ್ದು ಪದಾರ್ಥಗಳು ಹೋಗ್ತಾ ಇರ್ತದೆ, ಮತ್ತೆ ದುಡ್ಡು ಬರ್ತಾ ಇರ್ತದೆ.
ದೇವರಾಜು ವಿಶ್ವಕರ್ಮ ಚಾರುಚಟುವಟಿಕೆಗಳಲ್ಲಿ ತೊಡಗಿಕೊಂಡವರಿಗೆ ಉತ್ತೇಜನ, ಮಾರ್ಗದರ್ಶನ ನೀಡಿ ಉದ್ದಿಮೆದಾರರನ್ನಾಗಿ ಮಾಡುವುದೇ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಉತ್ತಮವಾಗಿ ಜನ ಭಾಗವಹಿಸಿದ್ದಾರೆ. ಒಟ್ಟು 41,000 ಅಪ್ಲಿಕೇಶನ್ ಹಾಕಿದ್ದಾರೆ. ಹಾಗೆ 7,000 ಜನದ್ದು ಒಂದು ರೆಕಮೆಂಡೇಶನ್ ಆಗಿದೆ 3 ಲೆವೆಲ್ ಅಲ್ಲಿ. 1,291 ಜನಕ್ಕೆ ಆಗಲೇ ಲೋನ್ ಡಿಸ್ಪರ್ಸ್ ಆಗಿದೆ.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ರಾಮ್ಜಿ ಗುಣಮಟ್ಟದ ಉತ್ಪನ್ನಗಳ ತಯಾರಿಕೆಗೆ ಹೆಚ್ಚಿನ ಆದ್ಯತೆ ನೀಡಿ ಬ್ಯಾಂಕಿನಿಂದಲೂ ಸಹಕಾರ ನೀಡಲಾಗುತ್ತದೆ ಎಂದು ಫಲಾನುಭವಿಗಳಿಗೆ ಕಿವಿಮಾತು ಹೇಳಿದರು.
ಗಮನ ಇರಬೇಕು. ಅವ್ರ ಸ್ಕೋರ್ ಚೆನ್ನಾಗಿ ಇಂಪ್ರೂವ್ ಮಾಡಿಕೊಂಡು ಅವರ ವೃತ್ತಿ ಪ್ರಕಾರನೇ ಅವರು ಲೋನ್ ಅಪ್ಲೈ ಮಾಡಿದ್ರೆ ಖಂಡಿತವಾಗ್ಲೂ ಬ್ಯಾಂಕ್ನವರು 100% ಲೋನ್ ಕೊಟ್ಟೆ ಕೊಡ್ತಾರೆ.
ಶಿಲ್ಪಿ ಉಮೇಶ್ ಬಿಆರ್ ಪಿಎಂ ವಿಶ್ವಕರ್ಮ ಯೋಜನೆಯಡಿ ತರಬೇತಿಯ ನಂತರ ಸಾಲ ಪಡೆದು ಉದ್ದಿಮೆ ಆರಂಭಿಸಲು ಅನುಕೂಲವಾಗಿದೆ ಎಂದರು.
ಮತ್ತೆ ಏನು ಪಾನ್ ಕಾರ್ಡ್ ಇದೆ, ಇಷ್ಟನ್ನೇ ಇಟ್ಕೊಂಡು 1 ಲಕ್ಷ ಒಬ್ಬ ವ್ಯಕ್ತಿ ಮೇಲೆ ಗ್ಯಾರಂಟಿ ಅನ್ನೋ ವಿಚಾರದಲ್ಲಿ ಕೊಡ್ತಾರೆ ಒಂದು ಉದ್ಯಮವನ್ನ ನಂಬಿ. ಇದು ತುಂಬಾ ತುಂಬಾ ನಮ್ಗೆ ಖುಷಿ ಆಯ್ತು.
ಫಲಾನುಭವಿ ಪಾರ್ವತಿ ಬುಟ್ಟಿ ತಯಾರಿಕೆ ಬಗ್ಗೆ ತರಬೇತಿ ಪಡೆದುಕೊಂಡಿದ್ದು ಸ್ವಉದ್ಯೋಗಕ್ಕೆ ನೆರವಾಗಿದೆ ಎಂದು ತಿಳಿಸಿದರು.
ಶುರು ಮಾಡಿದ್ದೀನಿ, ಚೆನ್ನಾಗಿ ನಡೀತಾ ಇದೆ ಕೆಲಸ ನಾನು.
ಏನಂತೀರಾ ಈ PM Vishwakarma ಯೋಜನೆ ಬಗ್ಗೆ?
ಇಲ್ಲ, ತುಂಬಾ ಪರವಾಗಿಲ್ಲ. ಬಡವ್ರಿಗೆ ಒಂದು ಅನುಕೂಲವಾಗುವಂತ ವಿಶ್ವಕರ್ಮ ಯೋಜನೆ ಪ್ರಧಾನಮಂತ್ರಿ ಯೋಜನೆಯಿಂದ ತುಂಬಾ ಇನ್ನೂ ಇರೋವರೆಗೂ ಬರ್ಲಿ ಅಂತ ನಾವು ಹಾರೈಸ್ತೀವಿ.
ಜಿಲ್ಲಾ ಕೈಗಾರಿಕಾ ಕೇಂದ್ರದ ಉಪನಿರ್ದೇಶಕಿ ಪುಷ್ಪಲತಾ ಮುಂಬರುವ ದಿನಗಳಲ್ಲಿ ಮಹಿಳೆಯರು ತಯಾರಿಸಿದ ಗುಡಿ ಕೈಗಾರಿಕೆಗಳ ಉತ್ಪನ್ನಗಳ ವಸ್ತು ಪ್ರದರ್ಶನ ಆಯೋಜನೆಗೆ ಚಿಂತನೆ ನಡೆಸಲಾಗುತ್ತಿದೆ ಎಂದರು.
ಸೊ ಆಮೇಲೆ ಯಾವ ರೀತಿ ಇವರು ಚಟುವಟಿಕೆಗಳು ಮಾಡ್ತಿದ್ದಾರೆ ಅದನ್ನ ಒಂದು ಎಕ್ಸಿಬಿಷನ್ ರೂಪದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಯಶಸ್ವಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.